ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ.
ಇದು ಟಾಟಾ ಎ ಸಿ ಕೊಟ್ಟಿಲ್ಲ ಒಂದು?
ಹೌದು, ಕಳಿಸಿದ್ದೆ ಸರ್.
ಟಾಟಾ ಎ ಸಿ ಮಾಡಲ್ ಎಷ್ಟಿದು?
ಅದು ಎಂಟು sir.
K seven seven zero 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 five.
ಹಾ, seven double zero five.
Seven double zero five Tata A C model ಎಷ್ಟು?
ಹಾ, ಎಂಟು ಸರ್, ಎಂಟು, ಎರಡ್ ಸಾವಿರದ ಎಂಟು.
ಓನರ್ಶಿಪ್ ಎಷ್ಟೈತೆ ಇದು?
ಓನರ್ಶಿಪ್ ನಾಲ್ಕು ಹೋಗಿ ನಾಲ್ಕು ಈಗ ತೊಗೊಂಡವ್ರು ಐದು.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿ?
ಹಾ, ಎಲ್ಲ ರನ್ನಿಂಗ್ ಇದೆ.
ಈ ಗಾಡಿ ಮೇಲೆ ಲೋನ್ ಏನಾರು ಆಯ್ತಾ?
ಲೋನ್ ಗೀನ್ ಯಾವುದೇ ಆ ಥರ ಯಾವುದೂ ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಇದು?
ರನ್ನಿಂಗ್ ಟೂ ಲ್ಯಾಕ್ ಆಗಿದೆ ಸರ್.
ಟೂ ಲ್ಯಾಕ್ ಹೊಡಿದ್ಯಾ?
ಹೌದು.
ಇಂಜಿನ್ ಕೆಲಸ ಏನಾರು ಆಗಿದೆ ಗಾಡಿಗೆ?
ಏನು ಕೆಲಸ ಆಗಿಲ್ಲ, ನಾ- ಗಾಡಿ ಮಾತ್ರ ನೀಟಾಗಿದೆ.
ಹೌದಾ? ಇಂಜಿನ್ ಎಲ್ಲ ಚೆನ್ನಾಗಿದೆಯಾ?
ಹಾ ಸರ್.
ಇಂಜಿನ್ ಪ್ರಾಬ್ಲಮ್ ಏನು ಬಂದಿಲ್ಲ?
ಇಂಜಿನ್ ಪ್ರಾಬ್ಲಮ್ ಏನು ಬಂದಿಲ್ಲ.
ಎರಡು ಲಕ್ಷ ಹೊಡಿದ್ಯಾ?
ಎರಡು ಲಕ್ಷ ಓಡಿದೆ.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಐತೆ ಹಾಕ್ಸಿದ್ರ ಗಾಡಿಗೆ?
ಇಲ್ಲ, ಆ ತರ ಸಿಸ್ಟಮ್ ಯಾವ್ದು ಇಲ್ಲ ಸರ್.
ಎಲ್ಲ ಸಾದಾ ಆಯ್ತಾ?
ಹಾ, ಸಾದಾ ಇದೆ.
ನಾರ್ಮಲ್ ಹೆಂಗೈತೆ ಹಂಗೈತೆ?
ಹಾ, ನಾರ್ಮಲ್ ಹೆಂಗಿದೆ ಹೆಂಗೆ.
ಅದು ಎಚ್ ಟಿನ ಒಳ್ಳೇದು.
H T sir.
H T.
ಹಾ.
ಟೈರ್ಗಳು?
ಟೈರ್ ಫ್ರಂಟ್ ಒಂದು ಫಾರ್ಟಿ ಪರ್ಸೆಂಟ್ ಇದಾವೆ.
ಹಾ.
ಬ್ಯಾಕ್ ಚೆನ್ನಾಗಿದೆ, ನೈಂಟಿ ಪರ್ಸೆಂಟ್ ಇದೆ.
ಇದು ವೆಹಿಕಲ್ ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿರಲ್ಲ?
ಆ ತರ ಯಾವ್ದು ಇಲ್ಲ ಸರ್. ಪೇಂಟಿಂಗ್ ಎಫ್ ಸಿಗೋಸ್ಕರ, ಫಿಟ್ನೆಸ್ಗೋಸ್ಕರ ಮಾಡಿಸಿದ್ದು.
ಹಾಂ ಹಾಂ.
ಅದು ಬಿಟ್ರೆ ಆಕ್ಸಿಡೆಂಟ್ ಆ ತರ ಏನ್ ಕಂಪ್ಲೇಂಟ್ ಇಲ್ಲ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು ಇದು?
Location Sindhanur sir.
Sindhanur.
ಹಾ.
ಜಿಲ್ಲೆ ಯಾವ್ದು ಬರ್ತದೆ ನಿಮ್ದು?
ರಾಯಚೂರು district sir.
Raichur district.
ಹಾ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ಅದು ಇನ್ಸೂರೆನ್ಸ್ ಎಲ್ಲ ಹಾಕ್ಸಿದೀನಿ. ಮತ್ತೆ ಅದು ಒನ್ ಲ್ಯಾಕ್ ಫಾರ್ಟಿ ತೌಸಂಡ್ ಹೇಳ್ತಾ ಇದ್ದೀನಿ. ಒಂದು ಹತ್ತು ಇಪ್ಪತ್ತು, ಹತ್ತು ಹದಿನೈದು ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ.
ಹತ್ತು ಹದಿನೈದು ಅಲ್ಲಿಗೆ ಒಂದು ಒನ್ ಟ್ವೆಂಟಿ ಕೊಡ್ತೀರಾ?
ಹಾ ಸರ್.
ಒಂದು ಲಕ್ಷ ಇಪ್ಪತ್ತು ಸಾವಿರ ಫೈನಲ್.
ಹಾ ಸರ್.
ಮಾಡಲ್ ಎಷ್ಟಂದ್ರೆ?
Two thousand eight sir.
Eight ಮಾಡಲು. ಹ್ಮ್ ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾ ಸರ್. ಹಾ ಸರ್, ಓಕೆ.